ಹಾಯ್ ಫ್ರೆಂಡ್ಸ್, ಭೂಮಿಯ ಮೇಲೆ ಎಷ್ಟೊಂದು ಪ್ರಾಣಿಗಳಿವೆ. ಅವು ಮನುಷ್ಯರಿಗೂ ಕೂಡ ಕೆಲ ಸಮಯಗಳಲ್ಲಿ ಸಹಾಯ ಮಾಡಿರುವುದನ್ನು ನಾವು ನೋಡ್ಬೋದು. ಅದೇ ರೀತಿ ಒಂದು ಪ್ರಾಣಿ ಒಬ್ಬ ಮನುಷ್ಯನ ಭಾರವನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೆ ಅಂದ್ರೆ ಅದು ಉಡ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಒಂದು ಯುದ್ಧಕ್ಕೆ ಅಂತ ಹೊರಟ್ರೆ ಆನೆ, ಕುದುರೆಗಳು ಮತ್ತು ರಥಗಳು ಮತ್ತು ಖಡ್ಗಗಳೊಂದಿಗೆ ಹೋಗ್ತಾ ಇದ್ರು. ಆದ್ರೆ ಇಲ್ಲಿ ಉಡಗಳನ್ನು ಕೂಡ ಬಳಸ್ತಾ ಇದ್ರು ಅಂದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಇಂಥ ಒಂದು ವಿಚಾರಗಳನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕೂಡ ನೋಡಿರ್ತೇವೆ. ಆದ್ರೆ ಉಡಗಳನ್ನ ಕೋಟೆಗಳನ್ನ ಹತ್ಲಿಕ್ಕೆ ಮಾತ್ರ ಇಲ್ಲಿ ಕೊಂಡೊಯ್ತಾ ಇದ್ರು. ಸ್ನೇಹಿತರೆ, ಉಡದ ಬಗ್ಗೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಕೇಳಿರ್ತೀರ. ಆದ್ರೆ ಕೆಲವರು ಮಾತ್ರ ನೋಡಿರ್ತಾರೆ, ಕೆಲವರು ಮಾತ್ರ ನೋಡಿರಲ್ಲ. ಇದರ ವಿಶೇಷತೆ ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ Subscribe ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಉಡ ಇದೊಂದು ಸರೀಸೃಪ ಜಾತಿಗೆ ಸೇರಿದ ಒಂದು ಬಗೆಯ ರೆಪ್ಟೀಲಿಯ ವರ್ಗದ ವೆರಾನಿಸ್ ಕುಟುಂಬಕ್ಕೆ ಸೇರಿದ ಒಂದು ಪ್ರಾಣಿ ಅಂತ ಹೇಳ್ಬೋದು. ಭಾರತದಲ್ಲಿ ಇದರ ಒಂದು ಶಾಸ್ತ್ರೀಯ ಹೆಸರು ವೆರಾನಸ್ ಬೆಂಗಾಲೆನ್ಸಿಸ್ ಎಂದು. ಇದು ಭಾರತದ ಎಲ್ಲ ಬಗೆಯ ಮರುಭೂಮಿಗಳಲ್ಲಿಯೂ ಹಾಗೂ ಬೆಟ್ಟದಲ್ಲಿನ ಕಲ್ಲಿನ ಕ್ವಾರೆಗಳ ಒಳಗೆ ಇದು ಕಂಡುಬರುತ್ತದೆ. ಇದು ಈಜಲು ಬಲ್ಲದು ಮತ್ತು ಮರವನ್ನು ಕೂಡ ಹತ್ತಲು ಬಲ್ಲದು. ಇದು ತಾನು ಹಿಡಿಯಬಲ್ಲ ಯಾವುದೇ ಬಗೆಯ ಪ್ರಾಣಿಯನ್ನಾದರೂ ಕೂಡ ತಿನ್ನುತ್ತದೆ. ಉದಾಹರಣೆಗಳಿಗೆ ಮೊಟ್ಟೆ, ಏಡಿ, ಸಣ್ಣ ಆಮೆ ಮತ್ತು ಚೇಳುಗಳಂತ ಇತರ ಸಣ್ಣ ಕೀಟಗಳನ್ನು ಇದು ತಿನ್ನುತ್ತದೆ. ಇದರ ಸಂತಾನೋತ್ಪತ್ತಿಯ ಸಮಯ ಏಪ್ರಿಲ್ನಿಂದ ಅಕ್ಟೋಬರ್ವರೆಗೆ. ಹೆಣ್ಣು ಉಡ ಗುಂಡಿಯನ್ನು ತೋಡಿ ಅಲ್ಲಿ ಮೊಟ್ಟೆಯನ್ನ ಇಟ್ಟು ಎಂಟರಿಂದ ಒಂಬತ್ತು ತಿಂಗಳ ಕಾಲ ಮರಿ ಆಗುವವರೆಗೂ ಕಾಪಾಡುತ್ತದೆ. ಇದು ಸುಮಾರು ಒಂದೇ ಬಾರಿ ಮೂವತ್ತು ಮೊಟ್ಟೆಗಳನ್ನ ಇಡುತ್ತದೆ. ಇದರಲ್ಲಿ ವೆರಾನಸ್ ಪ್ಲಾವೆಸ್ಕೆನ್ ಎನ್ನುವ ಒಂದು ಉಡ ಇದು ಪಂಜಾಬ್ನ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದರ ಬಣ್ಣ ಹಳದಿ ಹಾಗೂ ಕಂದು ಮಿಶ್ರಿತ ಬಣ್ಣವಾಗಿರುತ್ತದೆ. ಇದರ ಸಾಮರ್ಥ್ಯ ನೋಡೋದಾದ್ರೆ ಇದರ ಕಡಿತ ಕೂಡ ವಿಷಕಾರಿಯಾಗಿರುತ್ತದೆ. ನಂತರ ಭಾರತದಲ್ಲಿ ದೊಡ್ಡ ದೊಡ್ಡದಾದ ಉಡಗಳು ಕೂಡ ಕಂಡುಬರುತ್ತವೆ. ಇವು ನೀರುಗಳಲ್ಲೂ ಕೂಡ ವಾಸಿಸಬಲ್ಲವು ಮತ್ತು ಭೂಮಿಯ ಮೇಲೂ ಕೂಡ ವಾಸಿಸಬಲ್ಲವು. ಇದರ ಸಾಮರ್ಥ್ಯ ಎಷ್ಟು ಗಟ್ಟಿಯಾಗಿರುತ್ತೆ ಅಂದ್ರೆ ಒಂದು ನೆಲವನ್ನ ಹಾಗೆ ಗಟ್ಟಿಯಾಗಿ ಹಿಡಿದುಕೊಳ್ಳಬಲ್ಲ ಒಂದು ಶಕ್ತಿಯನ್ನ ಹೊಂದಿರ್ತವೆ. ಈ ಉಡಗಳು ನೀರಿನಲ್ಲಿ ಎರಡು ಪಾಯಿಂಟ್ ಐದು ಮೀಟರ್ ಉದ್ದ ಬೆಳೆಯುತ್ತದೆ. ಆ ಉಡದ ಹೆಸರು ವೆರಾನಸ್ ಸಾಲ್ವೇಟರ್ ಎನ್ನುವ ಉಡ. ಈ ಉಡಗಳು ಅತಿ ಹೆಚ್ಚಾಗಿ ಅಂಡಮಾನ್ ದ್ವೀಪ ಮತ್ತು ಅಸ್ಸಾಂ, ಮೇಘಾಲಯ, ಒಡಿಶಾ ಮತ್ತು ಇತರ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಇದರ ಒಂದು ನೆಚ್ಚಿನ ಆಹಾರ ನೋಡೋದಾದ್ರೆ ಕಪ್ಪೆ ಹಾಗೂ ಕಪ್ಪೆಯ ಮೊಟ್ಟೆ ಇದರ ಒಂದು ನೆಚ್ಚಿನ ಆಹಾರವಾಗಿದೆ. ಈ ಉಡದಲ್ಲಿ ಹೆಣ್ಣು ಉಡ ಮರದ ಪೊಟ್ಟರೆ ಹಾಗೂ ಗೆದ್ದಲಿನ ಹುತ್ತಗಳ ಬಳಿ ಮೊಟ್ಟೆಯನ್ನ ಇಡುತ್ತವೆ. ಉಡವನ್ನು ಆಗಿನ ಯುದ್ಧದ ಕಾಲದಲ್ಲಿ ಬಳಸ್ತಾ ಇದ್ರು.
ಉದಾಹರಣೆಗೆ ಛತ್ರಪತಿ ಶಿವಾಜಿ ಸೈನ್ಯದ ಮುಖ್ಯಸ್ಥ ತಾನಾಜಿ ಕೂಡ ರಾಯಗಡ ಕೋಟೆಗೆ ಮುತ್ತಿಗೆ ಹಾಕಿದಾಗ ಅವನು ಕೂಡ ಉಡದ ಬಗ್ಗೆ ತಿಳಿದಿರ್ತಾನೆ. ಅದರಿಂದ ಕೋಟೆಯನ್ನು ಹತ್ತಲು ಈ ಉಡಗಳನ್ನು ಕೂಡ ಬಳಸ್ತಾ ಇದ್ದ ಎಂದು ಇತಿಹಾಸದ ಪುಟಗಳಲ್ಲೂ ಕೂಡ ಇವೆ. ಇದು ಅರವತ್ತಕ್ಕೂ ಹೆಚ್ಚಿನ ಅಧಿಕವಾದ ಪ್ರಭೇದಗಳು ಉಂಟು ಎಂದು ಕೇಳಿಬರುತ್ತಿವೆ. ಮತ್ತು ಇವುಗಳ ವಿಚಿತ್ರವಾದ ಸಂಗತಿ ಏನಂದ್ರೆ ಅಥವಾ ವಿಚಿತ್ರವಾದ ವಿಷಯ ಏನಂದ್ರೆ ಇವುಗಳು ಒಂದು ಹನಿ ನೀರು ಕೂಡ ಕುಡಿಯುವುದಿಲ್ಲ. ಇವು ಮೂರು ತಿಂಗಳಿಗೊಮ್ಮೆ ಗಾಡಿಯಿಂದ ಬರುವ ತಂಪಾದ ಆವಿಯಿಂದ ದಣಿವಾರಿಸಿಕೊಳ್ಳುತ್ತವೆ. ಇವುಗಳಲ್ಲಿ ಬುದ್ಧಿವಂತಿಕೆ ಕೂಡ ಜಾಸ್ತಿ ಇದೆ. ಯಾವುದೇ ರೀತಿಯ ಪ್ರಾಣಿಗಳು ಅಟ್ಯಾಕ್ ಮಾಡಲು ಬಂದಾಗ ಈ ಒಂದು ಪ್ರಾಣಿಗಳ ಬರುವಿಕೆ ಕೂಡ ಇವುಗಳಿಗೆ ಗೊತ್ತಾಗುತ್ತಂತೆ. ಉಡವನ್ನು ಆಂಗ್ಲ ಭಾಷೆಯಲ್ಲಿ ಅಂದರೆ ಇಂಗ್ಲಿಷ್ನಲ್ಲಿ ಬೆಂಗಾಲ್ ಮಾನಿಟರ್ಸ್ ಎಂದು ಕೂಡ ಕರೆಯಲಾಗುತ್ತದೆ. ಏಕೆಂದರೆ ಆ ಪಶ್ಚಿಮ ಬಂಗಾಳದ ಪ್ರದೇಶಗಳಲ್ಲಿ ಹೆಚ್ಚಾಗಿ ಉಡಗಳು ಕಂಡು ಬರುತ್ತಾ ಇದ್ವು. ಇವುಗಳನ್ನ ಮನೆ ಮನೆಗಳಲ್ಲೂ ಕೂಡ ಹೆಚ್ಚಾಗಿ ಸಾಕುತ್ತಿದ್ರಂತೆ. ಇವುಗಳಿಗೆ ವನ್ಯಜೀವಿ ಕಾಯ್ದೆಯಡಿ ರಕ್ಷಣೆ ಕೂಡ ಇದೆ. ಇದನ್ನು ಕೊಲ್ಲುವುದು ಮಾರುವುದು ಮಹಾಪರಾಧವಾಗಿದೆ. ಉಡಗಳನ್ನ ಕೊಂದು ಉಡದ ಎಣ್ಣೆ ಎಂದು ಔಷಧಿಯನ್ನಾಗಿ ಮಂಡಿ ನೋವು ಮತ್ತು ಬೆನ್ನು ನೋವುಗಳಿಗೆ ಕೊಡಲಾಗುತ್ತಿತ್ತು. ಆದರೆ ಅದನ್ನ ಈಗ ನಿಷೇಧ ಮಾಡಲಾಗಿದೆ. ಮತ್ತು ಉಡದ ಚರ್ಮವು ಕೂಡ ರಫ್ ಅಂಡ್ ಟಫ್ ಆಗಿ ಇರುತ್ತದೆ. ಆದ್ದರಿಂದ ಇದು ಒಳ್ಳೆ ಮಾಂಸವೆಂದು ಕೂಡ ಮನುಷ್ಯರು ಭಾವಿಸಿ ಇದನ್ನ ತಿಂತಾ ಇದ್ರು. ಮನುಷ್ಯರು ಯಾವ ಪ್ರಾಣಿನೂ ಕೂಡ ಬಿಡುವುದಿಲ್ಲ. ಅದರಿಂದ ಇವುಗಳ ಉಳಿಗಾಲ ಕಡಿಮೆಯಾಗಿಯೇ ಉಳಿದಿದೆ. ಇದಿಷ್ಟು ಉಡದ ಬಗ್ಗೆ ಮಾಹಿತಿ. ಸ್ನೇಹಿತರೆ, ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಉಡದ ಬಗ್ಗೆ ಗೊತ್ತಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಚಾನಲ್ಗೂ ಕೂಡ Subscribe ಮಾಡ್ಕೊಳ್ಳಿ. Thank you for watching video.